ಸ್ನೇಹಿತರೆ, ಅಮೃತಧಾರೆ ಸೀರಿಯಲ್ನ ಇಂದಿನ ಸಂಚಿಕೆಯಲ್ಲಿ ಏನೇನಾಗತ್ತೆ ನೋಡೋಣ ಬನ್ನಿ. ಇಲ್ಲಿ ಭೂಮಿಕಾ ಮನೆಗೆ ಬಂದಿರ್ತಾಳೆ. ಇಲ್ಲಿ ಜೀವ ಸೋಫಾ ಮೇಲೆ ಮಲಗಿರ್ತಾನೆ. ಯಾಕೋ ಇಲ್ಯಾಕೋ ಮಲಗಿದ್ಯಾ, ರೂಮ್ ಇಲ್ವಾ ನಿನಗೆ ಅಂತ ಅವರಮ್ಮ ಕೇಳ್ತಿರ್ತಾಳೆ. ಇಲ್ಲ ಅಮ್ಮ, ಅಕ್ಕನೇ ಬಂದ್ಲು, ಅಕ್ಕ ರೂಮಲ್ಲಿ ಮಲಗಿದ್ಲು, ಅದಕ್ಕೆ ನಾ ಇಲ್ಲಿ ಮಲಗಿದೆ. ಅಷ್ಟರಲ್ಲಿ ಹೊರ ರೂಮ್ನಿಂದ ಬರ್ತಾಳೆ. ಏನು ಭೂಮಿ, ಯಾವಾಗ ಬಂದೆ, ನೀ ಏನು ಹೇಳಲೇ ಇಲ್ಲಲ್ಲ, ರಾತ್ರಿ ನಾನು ಎಬ್ಬಿಸ್ಬೇಕಿತ್ತು. ಇಲ್ಲಮ್ಮ, ನೀವು ಮಲಗಿದ್ರಲ್ಲ, ಅದಕ್ಕೆ ನಾನು ಜೀವಾನ ಎಬ್ಬಿಸ್ದೆ ಅಂತ ಹೇಳ್ತಾಳೆ. ಅಮ್ಮ ಬೇಗರ ಬರಬೇಕಾಗಿತ್ತು, ಯಾರು ಹಳೇಂದ್ರು ಬಂದುಬಿಟ್ಟು ಹೋದ್ರಾ ಅಂತ ಕೇಳ್ತಾರೆ. ಇಲ್ಲಮ್ಮ, ನಾನೇ ಬಂದೆ. ಯಾಕಮ್ಮ ಏನಾಯಿತು? ಎಲ್ಲ ಈ ಜೀವ ಅಮ್ಮ, ಇವ್ರನಿಂದನೇ ಬರಬೇಕಾಯ್ತು ಅಂತ ಹೇಳ್ತಾಳೆ. ಅಮ್ಮ, ಆ ಮೈಮಾ ಜೀವ ಇನ್ನೂ ಸಣ್ಣವರು, ಅವ್ರಿಗೆ ಬುದ್ಧಿ ಇಲ್ಲ ಅಂದೇ ಏನೋ ತಪ್ಪು ಮಾಡಿದರು, ನೀನು ಎಲ್ಲ ತಿಳಿದೋಳು, ನೀನ್ಯಾಕಮ್ಮ ಈ ಥರ ಮಾಡಿದೀಯ ಅಂತ ಕೇಳ್ತಾಳೆ. ಅಮ್ಮ, ನನ್ನೂ ಏನು ಕೇಳಬೇಡ, ಇವ್ರು ನಾ ಮದುವೆ ಆಗಿದ್ದ ಕಾರಣರೇ ಏನು ಗೊತ್ತಲ್ಲ, ಜೀವ ಮತ್ತು ಮೈಮಾ ಚೆನ್ನಾಗಿರಲಿ ಅಂತ ಮದುವೆ ಆಗಿತ್ತು. ಈಗ ಅವ್ರಿಗೆ ಸಂಸಾರ ಬೇಡಾಗಿದೆ ಅಂದಮೇಲೆ ನನಗೂ ಬೇಡ, ನಾನು ಫ್ರೀ ಬರ್ಡ್ ಆಗಿದ್ಬಿಡ್ತೀನಿ, ನನಗೂ ಈ ಸಂಸಾರ ಗಂಡ ಈ ತಾಪತ್ರನೇ ಬೇಡ ಅಂತ ಭೂಮಿಕಾ ಹೇಳ್ತಾಳೆ. ಇಲ್ಲಿ ಗುಂಡ ಗುಡ್ ಮಾರ್ನಿಂಗ್ ಅಂತ ಅಜ್ಜಿ ಹತ್ರ ಬರ್ತಾನೆ. ಎಲ್ಲಿ ಭೂಮಿಕಾ ಎಲ್ಲಿ ಕಾಣ್ತಾ ಇಲ್ಲ ಅಂತ ಅಜ್ಜಿ ಕೇಳ್ತಾಳೆ. ಆ ಭೂಮಿಕಾ ಇರಬೇಕಲ್ಲ ಇಲ್ಲೇ ರೂಮಲ್ಲಿ. ಇಲ್ಲ ಅಣ್ಣ, ನಿನ್ನೆ ಅತ್ತಿಗೆ ಬ್ಯಾಗ್ ಪ್ಯಾಕ್ ಮಾಡಿಕೊಂಡು ಮನೆ ಬಿಟ್ಟೋದ್ರು. ಏನು ನಿನ್ನೆನೇ ಬಿಟ್ಟೋದ್ರಾ, ಏನು ಒಂದು ಮಾತು ಅಂದ್ಕೊಳ್ಳಿ ಬಿಟ್ಟು ಹೋಗ್ತಾರಾ ಅಂತಾನೆ. ಏನಪ್ಪ ಏನು ತಾಪತ್ರ ನಿಂದು ಅಂತ ಅಜ್ಜಿ ಕೇಳ್ತಾ. ಎಲ್ಲ ಈ ಜೀವ ಮತ್ತು ಮೈಮಾಯಿಂದಾನೆ. ನಾನು ಒಂದು ಮಾತಂದೆ, ಇಲ್ಲೇ ತಳಗೆಲ್ಲೋ ರೂಮಲ್ಲಿ ಮಲಗಿರ್ಬೋದು ಅಂತ ತಿಳಿದಿದ್ದೆ, ಆದರೆ ಅವಳು ಮನೆಯೇ ಬಿಟ್ಟು ಹೋಗಿದ್ದಾಳ, ಎಲ್ಲ ಇವರಿಂದನೇ, ಒಂದು ಮಾತಂದಿದ್ದಕ್ಕೆ ಅವಳು ಮನೆಯೇ ಬಿಟ್ಟು ಹೋಗಿದ್ದಾಳೆ ಅಂತ ಇಲ್ಲಿ ಗೌತಮ್ ಅಂತಾನೆ. ಮೈಮಾಗೆ ತುಂಬ ನೋವಾಗತ್ತೆ. ಇಲ್ಲಿ ಖುಷಿಯಲ್ಲಿ ಅಕ್ಕ ಅಕ್ಕ ಅಂತ ಓಡಿ ಬಂದಿದ್ದಾನೆ ಶಕುಂತಲಾ ಕಡೆ ಬಂದು ಭೂಮಿಕಾ ಮನೆ ಬಿಟ್ಟು ಹೋಗಿದ್ದಾಳೆ ಅಂತ ಹೇಳ್ತಾನೆ. ಏನು ಭೂಮಿಕಾ ಮನೆ ಬಿಟ್ಟು ಹೋದ್ಲಾ ಅಂತ ತುಂಬ ಖುಷಿ ಪಡ್ತಿದ್ದಾಳೆ. ಅವಳು ಮನೆ ಬಿಟ್ಟು ಹೋಗಿದ್ದಾಳಲ್ಲೇ, ಇದನ್ನೇ ನಾವು ಸ್ವಲ್ಪ ದಿನ ಆದರೂ ಎಂಜಾಯ್ ಮಾಡ್ಬೋದು. ಮೈಮಾ ನಾವೇನಾದರೂ ಹೇಳಿದರೆ ಬೈದು ಸುಮ್ಮನಾಗ್ತಾಳೆ, ಆದರೆ ಆ ಭೂಮಿಕಾ ಹಾಗಲ್ಲ, ಅವಳು ಮನೆ ಬಿಟ್ಟು ಹೋಗಿದ್ದು ಒಳ್ಳೇದಾತು ಅಂತ ತುಂಬ ಹ್ಯಾಪಿಯಾಗಿದ್ದಾಳೆ ಇಲ್ಲಿ ಶಕುಂತಲಾ. ಇಲ್ಲಿ ಪಾರ್ಥ ಮತ್ತು ಅಪೇಕ್ಷಾ ಜಗಳ ಸ್ಟಾರ್ಟ್ ಮಾಡಿದ್ದಾರೆ. ಆ ಪಾರ್ಥನಿಗೆ ಅತ್ತಿಗೆ ಮನೆ ಬಿಟ್ಟು ಹೋಗಿದ್ದಾಳೆ ಅನ್ನೋ ನೋವಿದೆ, ಆದ್ದರಿಂದ ಅತ್ತಿಗೆ ಮನೆ ಬಿಟ್ಟು ಹೋಗಿದ್ದಕ್ಕೆ ಒಂದು ಕಾರಣ ಇದೆ. ಅವಳು ಜೀವ ಮತ್ತು ಮೈಮ ಇವರಿಬ್ಬರ ಸಂಸಾರ ಸರಿ ಮಾಡಬೇಕಂತೂ ಮನೆ ಬಿಟ್ಟು ಹೋಗಿದ್ದಾಳಂತ ಪಾರ್ಥ ಹೇಳ್ತಾ ಇದ್ರೆ ಅಪೇಕ್ಷಾ ಏನು ಅವಳೇನು ಎಲ್ಲ ಅವಳಿಗೆ ಗೊತ್ತಾಯ್ಕಲ್ಲಿ ಅಪ್ಪ ಅಮ್ಮ ಇಲ್ವಾ, ಅವ್ರು ಸರಿ ಮಾಡೋದಿಲ್ಲ, ಇವಳು ದೊಡ್ಡ ತಿಳಿದವಳು ಟೀಚರು ಹಾಗೆ ಹೀಗೆ ಅಂತಾಳು, ತಾನೇ ಮನೆ ಬಿಟ್ಟು ಹೋಗಿದ್ದಾಳು, ತಾನೇ ಯಾರಿಗೂ ಒಬ್ರಿಗಾದರೂ ಹೇಳಿ ಹೋಗ್ಬೇಕನ್ನೋ ಅಷ್ಟು ನಾನು ಬುದ್ಧಿ ಇಲ್ವಾ ನಿಮ್ಮ ಅತ್ತಿಗೆಗೆ ಅಂತ ಅಪೇಕ್ಷಾ ಅಕ್ಕನ ಬಗ್ಗೆ ಕೆಟ್ಟ ಕೆಟ್ಟಾಕಿ ಮಾತಾಡ್ತಿರ್ತಾಳೆ. ಇಲ್ಲಿ ಪಾರ್ಥಗೆ ಕೋಪ ಬರುತ್ತೆ. ಅವರು ಬಿಟ್ಟು ಹೋಗಿದ್ದು ಒಂದು ಒಳ್ಳೆ ಕಾರಣಕ್ಕೆ, ಮೈಮಾಗೆ ಮತ್ತು ಜೀವಾಗೆ ಬುದ್ಧಿ ಕಲಿಸ್ಬೇಕು, ಅವ್ರ ಸಂಸಾರ ಚಲೋ ಮಾಡ್ಬೇಕು ಅನ್ನೋ ಕಾರಣಕ್ಕೆ ಬಿಟ್ಟು ಹೋಗಿದ್ದಾರೆ, ನಿಮಗೆ ಅವ್ರ ಬಗ್ಗೆ ಏನು ಗೊತ್ತಿಲ್ಲ, ಅವ್ರಿಗೆ ಗೊತ್ತಿಲ್ಲದೆ ಅವ್ರ ಬಗ್ಗೆ ಮಾತಾಡಬೇಡಿ ಅಂತ ಇಲ್ಲಿ ಪಾರ್ಥ ಅಪೇಕ್ಷಾ ಹೇಳ್ತಿರ್ತಾರೆ. ಆದರೆ ಅಪೇಕ್ಷಾ ತನಗೆ ಬಂದ ಹಾಗೆ ಮಾತಾಡ್ತಿರ್ತಾಳೆ. ಇಲ್ಲಿ ಜಯದೇವ್ ತುಂಬ ಖುಷಿಯಾಗಿದ್ದಾನೆ. ಇಲ್ಲಿ ಭೂಮಿಕಾ ಮನೆ ಬಿಟ್ಟು ಹೋಗಿದ್ದಾಳಂತ ಗುಂಡು ಪಾರ್ಟಿ ಮಾಡ್ತಿದ್ದಾರೆ. ಅಷ್ಟೇ ಅಲ್ಲದೆ ಡ್ಯಾನ್ಸ್ ಕೂಡ ಮಾಡ್ತಿದ್ದಾರೆ. ಅವಳು ಬಿಟ್ಟು ಹೋದ್ಲು, ಈ ಮನೆ ಬಿಟ್ಟು ಹೋದ್ಲು ಅಂತ ಫುಲ್ ಖುಷಿ. ಇನ್ಮೇಲೆ ಕುಡಿಯೋದೇ ಇಲ್ಲಿ ಅಳಿಮಯ್ಯ ನಿನಗೆ ಏನು ಬೇಕು ಹೇಳು, ನಾ ಎಲ್ಲ ಮಾಡ್ತೀನಿ, ಈಗ ಒಂದು ಹಾಡಕ್ಕೂ ನಾನು ಡ್ಯಾನ್ಸ್ ಮಾಡೋಣ ಅಂತ ಜಯದೇವ್ ಮತ್ತು ಮಾವ ಇಬ್ಬರು ಕುಡಿದು ಕುಣಿದು ಕುಪ್ಪಳಿಸ್ತಿರ್ತಾರೆ. ಇಲ್ಲಿ ಜೀವಾಗೆ ಕ್ಲಾಸ್ ತಗೋತಿದ್ದಾಳೆ ಅವ್ರ ಅಮ್ಮ ಮತ್ತು ಮೈಮಾ. ಏನು ಜೀವ, ಯಾಕೆ ಈ ಥರ ಎಲ್ಲ ಮಾತಾಡಿದೆ? ಹೆಂಡತಿ ಅಂದರೆ ಹಾಗೆ ಸಿಕ್ಕಿದ್ದಾಳ ನಿನಗೆ? ಹಣ ದುಡ್ಡು ಅಧಿಕಾರ ಹೆಚ್ಚಾಗಿದೆ. ಅವಳು ಇದರ 10 ಪಟ್ಟು ಶ್ರೀಮಂತಿಗೆ ನೋಡಿ ಬೆಳೆದವಳು. ಅವಳ ಹತ್ರ ಸಾಕಷ್ಟು ಹಣ ಇದೆ. ನೀನು ಒಬ್ಬ ದುಡಿತಾ ಇಲ್ಲ, ನಿನ್ನ ಜೊತೆ ಅವಳು ದುಡಿತಿದ್ದಾಳೆ. ಆದರೆ ನೀನ್ಯಾಕೆ ಈ ರೀತಿಯೆಲ್ಲ ಅವಳಿಗೆ ಮಾತಾಡಿದೆ? ನಿನ್ನ ಹಂಗಲ್ಲಿ ಬದುಕ್ತಾಳ? ಮದುವೆ ಮಾಡಿಕೊಟ್ರೆ ಮುಗಿದು ಹೊತ್ತ ಅವ್ರ ಜವಾಬ್ದಾರಿ? ಅವರು ಎಲ್ಲನೂ ಬಿಟ್ಟು ನಿಮ್ಮ ಹತ್ರ ಯಾಕೆ ಬಂದಿರ್ತಾರೆ ಅಂತ ಇಲ್ಲಿ ಭೂಮಿಕಾ ಜೀವಾಗೆ ಕ್ಲಾಸ್ ತಗೋತಿದ್ದಾಳೆ. ಜೀವ ಮಾಡಿ ತಪ್ಪು ಜೀವಾಗೆ ಅರ್ಥ ಆಗತ್ತಾ? ಜೀವ ವಾಪಸ್ ಮೈಮಾಗೆ ಕಾಲ್ ಮಾಡಿ ಕರಿತಾನಂತ ಕಾದು ನೋಡೋಣ. ಕತೆ ತುಂಬ ಚೆನ್ನಾಗಿದೆ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.